ನಿನ್ನೆ ಮಧ್ಯಾಹ್ನ ಗುಜರಾತ್ನ ಅಹಮದಾಬಾದ್ನಲ್ಲಿ ವಿಮಾನ ಪತನ ದುರಂತ ಸಂಭವಿಸಿತ್ತು. 265 ದೇಹಗಳ ಮರಣೋತ್ತರ ಪರೀಕ್ಷೆ ಇದೀಗ ಸಂಪೂರ್ಣಗೊಂಡಿದೆ. ಪೈಲಟ್, ಸಹ ಪೈಲಟ್, ಓರ್ವ ಸಿಬ್ಬಂದಿ ಕೂಡ ಗುರುತು ಪತ್ತೆಯಾಗಿರುವಂತದ್ದು. ಇದರ ಜೊತೆಗೆ 10 ವೈದ್ಯಕೀಯ ವಿದ್ಯಾರ್ಥಿಗಳ ಗುರುತು ಪತ್ತೆಯಾಗಿದೆ. ಉಳಿದ ಮೃತದೇಹಗಳ DNA ಪರೀಕ್ಷೆಗೆ ಸಿದ್ಧತೆ ನಡೀತಾ ಇದೆ. DNA ಪರೀಕ್ಷೆ ಬಳಿಕ ಮೃತರ ಗುರುತು ಪತ್ತೆಯಾಗಿರುವಂತದ್ದು. ನಿನ್ನೆ ಮಧ್ಯಾಹ್ನ ಅಹಮದಾಬಾದ್ನ ಗುಜರಾತ್ನಿಂದ ಲಂಡನ್ಗೆ ಟೇಕ್ ಆಫ್ ಆಗುವಂತಹ ಸಂದರ್ಭದಲ್ಲಿ ಫ್ಲೈಟ್ ಏನಿತ್ತು ಬ್ಲಾಸ್ಟ್ ಆಗಿತ್ತು. ಇಂಜಿನ್ ಸಮಸ್ಯೆಯಿಂದ ಈ ಒಂದು ದುರಂತ ಸಂಭವಿಸಿತ್ತು. ಅದರಲ್ಲಿ ಸುಮಾರು 265 ದೇಹಗಳ ಮರಣೋತ್ತರ ಪರೀಕ್ಷೆ ಇದೀಗ ಪೂರ್ಣಗೊಂಡಿದೆ. ಆ ಒಂದು ಪ್ರಯಾಣಿಕರಲ್ಲಿ ಪೈಲಟ್, ಸಹ ಪೈಲಟ್, ಓರ್ವ ಸಿಬ್ಬಂದಿ ಗುರುತು ಕೂಡ ಪತ್ತೆಯಾಗಿರುವಂತದ್ದು. 10 ವೈದ್ಯಕೀಯ ವಿದ್ಯಾರ್ಥಿಗಳ ಗುರುತು ಕೂಡ ಪತ್ತೆಯಾಗಿದೆ. ಈ ಒಂದು 265 ಜನ ಏನಿದ್ರು ಅದರಲ್ಲಿ ಉಳಿದ ಮೃತದೇಹಗಳ DNA ಪರೀಕ್ಷೆಗೆ ಎಲ್ಲಾ ರೀತಿಯ ಸಿದ್ಧತೆ ಆಗ್ತಾ ಇದೆ. DNA ಪರೀಕ್ಷೆ ಬಳಿಕ ಮೃತರ ಗುರುತು ಕೂಡ ಪತ್ತೆಯಾಗುತ್ತೆ. ಯಾಕೆ ಅಂತಂದ್ರೆ ಎಲ್ಲ ಸುಟ್ಟು ಬೂದಿಯಾಗಿತ್ತು. ಅಲ್ಲಿ ಮೃತದೇಹಗಳನ್ನ ಹುಡುಕೋದೇ ಒಂದು ದೊಡ್ಡ ಸವಾಲಾಗಿತ್ತು. ಯಾಕೆ ಅಂತಂದ್ರೆ ಯಾವ ಮಟ್ಟಕ್ಕೆ ಸುಟ್ಟೋಗಿತ್ತು ಅಂತಂದ್ರೆ ಅಲ್ಲಿ ಗೊತ್ತೇ ಆಗೋದಿಲ್ಲ, ಯಾರು ಯಾವ ದೇಹ ಅನ್ನೋದು ಪತ್ತೆ ಹಚ್ಚೋದೇ ಒಂದು ದೊಡ್ಡ ಸವಾಲು. ಹಾಗಾಗಿ ಅಲ್ಲೇನೆಲ್ಲ ಸಿಕ್ತು ಅದೆಲ್ಲ ಬಾಚ್ಕೊಂಡು ಹೋಗಿದ್ದಾರೆ ನಿನ್ನೆ. ಅದಾದ ಬಳಿಕ DNA ಪರೀಕ್ಷೆ ಬಳಿಕ ಮೃತರ ಗುರುತು ಕೂಡ ಪತ್ತೆ ಆಗುತ್ತೆ. ನಿನ್ನೆ ಮಧ್ಯಾಹ್ನ 1:17ಕ್ಕೆ ಈ ಒಂದು ಘಟನೆ ಸಂಭವಿಸಿತ್ತು. ಅಂತಂದ್ರೆ ಅಹಮದಾಬಾದ್ನಿಂದ ಲಂಡನ್ಗೆ ಟೇಕ್ ಆಫ್ ಆಗಿತ್ತು ಈ ಒಂದು ಫ್ಲೈಟ್. ಟೇಕ್ ಆಫ್ ಆಗಿದ್ದ 5 ನಿಮಿಷಕ್ಕೆ ಬ್ಲಾಸ್ಟ್ ಆಗುತ್ತೆ. ಆದ್ರೆ ಆ ಒಂದು ಸಂದರ್ಭದಲ್ಲಿ ಪೈಲಟ್ ಆಲ್ರೆಡಿ ಅಲರ್ಟ್ ಮಾಡಿರ್ತಾರೆ. ಏನು ಅಂತಂದ್ರೆ ಇಂಜಿನ್ ನಲ್ಲಿ ಸಮಸ್ಯೆ ಇದೆ, ಇಂಜಿನ್ ನಲ್ಲಿ ಸಮಸ್ಯೆ ಇದೆ ಅಂತ ಹೇಳಿ ಪೈಲಟ್ ಆಲ್ರೆಡಿ ಮುಂಚಿತವಾಗಿ ಅಲರ್ಟ್ ಮಾಡ್ತಾರೆ. ಆದ್ರೆ ಯಾರ ಕೈಯಲ್ಲೂ ಏನು ಮಾಡೋಕ್ ಸಾಧ್ಯ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಟೇಕ್ ಆಫ್ ಆದ 5 ನಿಮಿಷದಲ್ಲಿ ಅಲರ್ಟ್ ಮಾಡ್ತಾರೆ ಪೈಲಟ್. ಆದ್ರೆ ಕೇವಲ 20 ನಿಮಿಷಗಳ ಒಳಗೆ ಎಲ್ಲ ಸುಟ್ಟು ಬೂದಿ ಆಗ್ಬಿಡುತ್ತೆ. ಯಾಕೆ ಅಂತಂದ್ರೆ ಆ ಮಟ್ಟಕ್ಕೆ ಅಲ್ಲಿ ಬ್ಲಾಸ್ಟ್ ಆಗುತ್ತೆ ಫ್ಲೈಟ್ ಏನಿತ್ತು ಅದು. ಇನ್ನ ಲಂಡನ್ಗೆ ಟೇಕ್ ಆಫ್ ಆಗುವಂತಹ ಸಂದರ್ಭದಲ್ಲಿ ಈ ಒಂದು ಘಟನೆ ಸಂಭವಿಸಿತ್ತು. ಅದರಲ್ಲಿ ಸುಮಾರು 265 ಪ್ರಯಾಣಿಕರು ಇದ್ರು ಅನ್ನುವಂತಹ ಮಾಹಿತಿ ಇದೆ. ಮೊದಲು ಗೊತ್ತಾಗಿದ್ದು 133 ಜನ ಇದ್ರು ಅಂತ, ಅದಾದ ಬಳಿಕ ಗೊತ್ತಾಗಿದ್ದು 265 ಜನ ಇದ್ರು ಅನ್ನುವಂತ ಮಾಹಿತಿ ಇದೆ. ಅದರಲ್ಲಿ ಸುಮಾರು 162 ಜನ ಭಾರತೀಯರು ಇದ್ರು ಅನ್ನುವಂತಹ ಮಾಹಿತಿ ಇದೆ. ಅದರಲ್ಲಿ ಕೇವಲ ಉಳಿದಿದ್ದೇ ಒಬ್ಬೇ ಒಬ್ಬ ಮನುಷ್ಯ.
ಇನ್ನು ಈ ಒಂದು ಘಟನೆ ಸಂಭವಿಸಿದ್ದ ಕೂಡಲೇ ಅಲ್ಲಿ ಪೊಲೀಸ್ ಸಿಬ್ಬಂದಿ ಇರ್ಬೋದು ಅಥವಾ ಅಗ್ನಿಶಾಮಕ ದಳದ ತಂಡ ಇರಬಹುದು, ಸ್ಥಳಕ್ಕೆ ಆಗಮಿಸುತ್ತೆ. ಆಗಮಿಸಿ ಆ ಅಗ್ನಿವನ್ನ ನಿಂದಿಸೋದಕ್ಕೆ ಎಲ್ಲ ಹರಸಾಹಸ ಪಡ್ತಾರೆ. ಅಲ್ಲಿರುವಂತಹ ಡೆಡ್ ಬಾಡಿಗಳೇನಿರುತ್ತೆ ಎಲ್ಲ ಅದನ್ನ ತಗೊಂಡು ಹೋಗ್ತಾರೆ. ಅದರಲ್ಲಿ ಒಂದಷ್ಟು ಜನನ ಉಳಿಸ್ಕೋಬಹುದು ಅನ್ನುವಂತಹ ಒಂದು ಪ್ರಯತ್ನದಲ್ಲಿ ಆಸ್ಪತ್ರೆಗೂ ಕೂಡ ದಾಖಲು ಮಾಡಿಸುತ್ತಾರೆ ಒಂದಷ್ಟು ಜನಗಳಿಗೆ. ಆದ್ರೆ ಅದು ಯಾವ ಮಟ್ಟಕ್ಕೆ ಬೆಂಕಿ ಇರುತ್ತೆ ಅಂತಂದ್ರೆ ಅಲ್ಲಿ ಯಾರೂ ಕೂಡ ಉಳಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ಒಂದು ಟೇಕ್ ಆಫ್ ಆಗುವಂತಹ ಸಂದರ್ಭದ ವಿಡಿಯೋ ಏನಿದೆ, ಆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ.